ಇನ್ನು ರಾಜಧಾನಿ ಬೆಂಗಳೂರಿನಲ್ಲಿ ಟನಲ್ ರೋಡ್ಗೆ ಸಾಕಷ್ಟು ವಿರೋಧ ವ್ಯಕ್ತವಾಗ್ತಾ ಇದೆ. ಯೋಜನೆಯನ್ನು ವಿರೋಧಿಸಿ ಬಿಜೆಪಿ ನಾಯಕರು ಸಹಿ ಸಂಗ್ರಹ ಅಭಿಯಾನವನ್ನು ಹಮ್ಮಿಕೊಂಡಿದ್ದಾರೆ. ಬೆಂಗಳೂರಲ್ಲಿ ಟನಲ್ ರೋಡ್ ನಿರ್ಮಾಣಕ್ಕೆ ಬಿಜೆಪಿಯ ವಿರೋಧ. ಯೋಜನೆಯನ್ನ ವಿರೋಧಿಸಿ ಬಿಜೆಪಿ ನಾಯಕರು ಇವತ್ತು ಸಹಿ ಸಂಗ್ರಹ ಅಭಿಯಾನವನ್ನು ಹಮ್ಮಿಕೊಂಡಿದ್ದಾರೆ. ಬೆಂಗಳೂರು ರಕ್ಷಿಸಿ, ಟನಲ್ ರೋಡ್ ನಿಲ್ಲಿಸಿ ಅನ್ನುವಂಥ ಅಭಿಯಾನ ಇದು. ವಿಪಕ್ಷ ನಾಯಕ ಆರ್ ಅಶೋಕ್, ಸಂಸದರಾಗಿರುವಂಥ ತೇಜಸ್ವಿ ಸೂರ್ಯ ಅವರು ಕೂಡ ಭಾಗಿಯಾಗಿದ್ದಾರೆ. ಲಾಲ್ಬಾಗ್ ವರ್ಕರ್ಸ್ ಜೊತೆ ಬಿಜೆಪಿ ನಾಯಕರು ಸಂವಾದವನ್ನು ನಡೆಸ್ತಾ ಇದ್ದಾರೆ. ಸಹಿ ಸಂಗ್ರಹ ಅಭಿಯಾನ ಕೂಡ ಶುರು ಮಾಡಿದ್ದಾರೆ. ಶಾಸಕರಾಗಿರುವಂತಹ c k Ramamurthy, BJP ನಾಯಕರು, ಮುಖಂಡರು ಕೂಡ ಭಾಗಿಯಾಗಿದ್ದಾರೆ. ರಾಜಧಾನಿ ಬೆಂಗಳೂರಿನಲ್ಲಿ ಟನಲ್ ರಸ್ತೆ ನಿರ್ಮಾಣಿಸೋದಕ್ಕೆ DCM DK Shivakumar ಅವರು ಮುಂದಾಗ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಈ ಯೋಜನೆಯಿಂದ ಹಿಂದೆ ಸರಿಯುವ ಮಾತಿಲ್ಲ ಅಂತ ಹೇಳಿ DCM DK Shivakumar ಹೇಳ್ತಾ ಇದ್ದಾರೆ. ಅದೇ ಸಂದರ್ಭದಲ್ಲಿ ಸಂಸದರಾಗಿರುವಂಥ ತೇಜಸ್ವಿ ಸೂರ್ಯ ಅವರು ಸಾಕಷ್ಟು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇತ್ತೀಚೆಗಷ್ಟೇ DCM DK Shivakumar ಅವರನ್ನು ಕೂಡ ಭೇಟಿಯಾಗಿ ಒಂದು ಐಡಿಯಾವನ್ನು ಕೊಟ್ಟಿದ್ರು. ಅಂದರೆ ಟನಲ್ಗಿಂತ ಮೆಟ್ರೋ ಸುಲಭ ಅಲ್ಲವಾ, ಮೆಟ್ರೋ ಕಾಮಗಾರಿ ಮಾಡ್ಬೋದು ಅಥವಾ ಬೇರೆ ಪರ್ಯಾಯ ಆಯ್ಕೆಗಳು ಕೂಡ ಇದೆ ಅಂತ ಹೇಳಿ ಒಂದಿಷ್ಟು ಸಲಹೆಗಳನ್ನು ಕೊಟ್ಟಿದ್ರು. ಆದರೆ DCM DK Shivakumar ಹೇಳಿದ್ರು, ಇಲ್ಲ, ಸಂಸದರು ಬಂದಿದ್ರು, ಏನೇನೋ ಮಾತನಾಡ್ತಾವ್ರೆ, ಕೇಂದ್ರ ಸರ್ಕಾರದಿಂದ ಒಂದು 10 ಪೈಸೆ ತರಲಿಕ್ಕಾಗಲ್ಲ ಅವ್ರಿಗೆ ಅಂತ ಹೇಳಿ ತಮ್ಮದೇ ದಾಟಿಯಲ್ಲಿ ವಾಗ್ದಾಳಿ ನಡೆಸಿದ್ರು. ಅದಾದ ಬಳಿಕ DCM DK Shivakumar ಅವರ ಹೇಳಿಕೆಗೆ ಸಂಸದರು ಕೂಡ ತಿರುಗೇಟನ್ನು ಕೊಟ್ಟಿದ್ರು. ಇದರ ನಡುವೆ ಈ ಟನಲ್ ಯೋಜನೆ ವಿರುದ್ಧ ಒಂದು ಕ್ಯಾಂಪೇನ್ ಅನ್ನ ಶುರು ಮಾಡಿದ್ದಾರೆ. ಸಹಿ ಸಂಗ್ರಹ ಕ್ಯಾಂಪೇನ್ ಇದು. ಯಾವುದೇ ಪ್ರಾಜೆಕ್ಟ್ ಮಾಡಿದ್ರು ಕೂಡ ಅನುಮತಿ ಬೇಕಲ್ವಾ? ಲಾಲ್ಬಾಗ್ನ ಜಂಟಿ ನಿರ್ದೇಶಕ ಜಗದೀಶ್ಗೆ ಆರ್ ಅಶೋಕ್ ಪ್ರಶ್ನೆ ಮಾಡ್ತಾ ಇದ್ದಾರೆ. ಪರ್ಮಿಷನ್ ಕೊಟ್ಟಿಲ್ಲ ಅಂತ ಹೇಳಿ ಜಂಟಿ ನಿರ್ದೇಶಕ ಜಗದೀಶ್ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಲಾಲ್ಬಾಗ್ ವಿಚಾರವಾಗಿ ಟಿಪ್ಪಣಿ ನೀಡಿದ್ದಾರೆ ಜಂಟಿ ನಿರ್ದೇಶಕರು. 5 ಎಕರೆ ಬಳಸಿಕೊಂಡ್ರೆ ಇದು ಮಾರ್ಕೆಟ್ ಆಗಲ್ವಾ? ಆರ್ ಅಶೋಕ್ ಅವರ ಪ್ರಶ್ನೆ. ಯಾರೇ ಬಂದರೂ ಫಸ್ಟ್ ನೋಡೋದೇ ಲಾಲ್ಬಾಗನ್ನ. ಬಟ್ ಲಾಲ್ಬಾಗ್ ಸೌಂದರ್ಯಕ್ಕೆ ಧಕ್ಕೆ ಆಗುತ್ತೆ, ಪರಿಸರಕ್ಕೆ ಹಾನಿಯಾಗುತ್ತೆ ಅನ್ನೋದು ಬಿಜೆಪಿ ನಾಯಕರ ವಾದ ಆಗಿದೆ. ಅಂದರೆ ಯಾಕೆ ವಿರೋಧ ಅಂದರೆ, ಲಾಲ್ಬಾಗ್ ಇದೆಯಲ್ವಾ, ಲಾಲ್ಬಾಗ್ ಏನು ಬೆಂಗಳೂರಿನ ಹೃದಯ ಭಾಗ, ಆಕ್ಸಿಜನ್ ಕೂಡ ಬರುತ್ತೆ ಮತ್ತು ಸಾಕಷ್ಟು ಪ್ರವಾಸಿಗರು ಕೂಡ ಹೋಗ್ತಾರೆ. ಬಟ್ ಲಾಲ್ಬಾಗಲ್ಲೇ ಒಂದಿಷ್ಟು ಜಮೀನನ್ನು ಬಳಸ್ಕೋತಾರೆ ಈ ಟನಲ್ ರಸ್ತೆಗೆ ಅಂತ ಇದೆ. DCM DK Shivakumar ಹೇಳ್ತಾರೆ, ಇಲ್ಲ, ಕಂಪ್ಲೀಟ್ ಆಗಿ ಲಾಲ್ಬಾಗನ್ನು ನಾವು ನಾಶ ಮಾಡಲಿಕ್ಕೆ ಹೋಗಿಲ್ಲ, ಒಂದಿಷ್ಟು ಪ್ರದೇಶವನ್ನು ಮಾತ್ರ ನಾವು ಬಳಸ್ಕೋತೀವಿ ಅಂತ. ಬಟ್ ಬಿಜೆಪಿ ನಾಯಕರು, ಪರಿಸರವಾದಿಗಳ ವಾದ ಏನಂದರೆ, ಇಲ್ಲಿರುವಂಥ ಪರಿಸರಕ್ಕೆ ಹಾನಿಯಾಗುತ್ತೆ ಇದರಿಂದ, ಸೊ ಟನಲ್ ರಸ್ತೆ ಬೇಡ ಅಂತ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಬಿಜೆಪಿ ನಾಯಕರು ಇವತ್ತು ವಿಶೇಷ ಕ್ಯಾಂಪೇನ್ ಕೂಡ ಹಮ್ಮಿಕೊಂಡಿರುವಂಥದ್ದು, ಸಹಿ ಸಂಗ್ರಹ ಕ್ಯಾಂಪೇನ್ ಅನ್ನು ಹಮ್ಮಿಕೊಂಡಿದ್ದಾರೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು. ಈಗಾಗಲೇ ಲಾಲ್ಬಾಗ್ ಇಲ್ಲಿದ್ದಾರೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಸೇರಿದಂತೆ ಸಹಿ ಸಂಗ್ರಹ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದಾರೆ ಅವರು.